Hi friends, welcome to my channel Pooja's D vlogs. Friends, ತುಂಬ ದಿನ ಆದಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. 20 ದಿವಸದ ಮೇಲೇ ಆಗಿದೆ ವಿಡಿಯೋ ಮಾಡಿ. ನಿಮಗೇನೆ ಗೊತ್ತು, ಕಮ್ಯುನಿಟಿ ಪೋಸ್ಟೆಲ್ಲ ಹಾಕಿದ್ದೆ ನನ್ನ ಅಪ್ಪ ತೀರೋದ್ರು ಅಂತ. ಹಾಗಾಗಿ ನಾನು ಯಾವುದೇ ಥರ ವೀಡಿಯೋಸ್ಗಳು, ವ್ಲಾಗ್ಗಳು ಯಾವುದನ್ನು ಹಾಕೋದು ಬೇಡ ಅಂತ ಸುಮ್ಮನೆ ಆಗಿದೆ. ಅಪ್ಪನ ಕಾರ್ಯ ಎಲ್ಲ ಮುಗೀತು, ಈಗ ಸ್ವಲ್ಪ ತಿಳಿದ್ಕೊಂಡಂಗಾಗಿದೆ. ಹಾಗಾಗಿ ಒಂದು ವಿಡಿಯೋ ಮಾಡೋಣ, ಏನಾಗಿತ್ತು ಅಪ್ಪನಿಗೆ ಅಂತೆಲ್ಲ ನಿಮಗೆ ತಿಳಿಸೋಣ, ಈ ವಿಡಿಯೋ ಉದ್ದೇಶ ಏನು ಅಂತ ನಿಮಗೆ ತಿಳಿಸೋಣ ಅಂದ್ಬಿಟ್ಟು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ದಯವಿಟ್ಟು ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಕೂಡ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ನಾನು ಅಮ್ಮನ ಮನೆ ರೂಮಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ. ಹೊರಗಡೆ ಎಲ್ಲ ಡಿಸ್ಟರ್ಬೆನ್ಸ್ ಇದೆ, ಅಜ್ಜಿಯವರೆಲ್ಲ TV ನೋಡ್ತಾ ಇದ್ದಾರೆ. ಹಾಗಾಗಿ 7ನೇ ತಾರೀಕು ಶುಕ್ರವಾರ ಅಪ್ಪ ತೀರೋಗಿದ್ದು. ನೈಟು 9:15ಗೆಲ್ಲ ಅಪ್ಪ ತೀರೋಗಿದ್ರು. ಚೆನ್ನಾಗೇ ಇತ್ತು ಅಪ್ಪ ಅವತ್ತು. ಎಷ್ಟು ಬೇಜಾರಾಗತ್ತೆ ಅಂದರೆ, ಎಲ್ಲ ಹಿಂಗೆ ಅಪ್ಪಂಗೆ ಗೊತ್ತಾಗ್ತಾ ಇತ್ತು ನಾನು ಸಾಯ್ತೀನಿ ಅಂತ ಅನಿಸುತ್ತೆ. ಒಂದು 15 ಡೇಸ್ ಒಳಗಡೆಯಿಂದ ಯಾವಾಗಲೂ ಹೇಳೋದು, ನಾನು ಸತ್ತರೆ ಈ ಥರ ಇರಿ ಮಕ್ಕಳ, ನಾನು ಸತ್ತರೆ ಹಿಂಗೆ ಮಾಡಿ, ನಾನು ಇದ್ದರೆ ಈ ಥರ ಇರಿ, ನಾನು ಸತ್ತರೆ ಆ ಥರ ಮಾಡಿ, ಏನೇನೋ ಹೇಳೋದು. ಯಾವಾಗಲೂ ಸಾವು ಅನ್ನೋದು ಬಾಯಲ್ಲಿ ಬರ್ತಾಯಿತ್ತು ಅಪ್ಪನ ಬಾಯಲ್ಲಿ. ನಾವು ಅದನ್ನು ತಲೆಗೆ ಹಾಕ್ಕೊಳ್ಳಿಲ್ಲ, ದೇವರೇ ನುಡಿಸ್ತಾ ಇದ್ದಾನೆ ಅನ್ನೋದು ನಮಗೆ ಗೊತ್ತಾಗಲಿಲ್ಲ. ಲೋಕಾರೂಢಿ ಮಾತಾಡ್ತಾ ಇದೆ ಅಂತ ನಾನು ಹಾಗೇ ತಿಳ್ಕೊಂಡಿದ್ವಿ. ಅಪ್ಪ ಸಾಯೋದೊಂದು 15 ದಿವಸದ ಹಿಂದೆ ಮನೇಲಿ ಸ್ವಲ್ಪ ಪ್ರಾಪರ್ಟಿ ವಿಷಯವಾಗಿ ಜಗಳ ಆಗಿತ್ತು. ಆ ಜಗಳನ ತುಂಬ ತಲೆಗೆ ಹಾಕ್ಕೊಂಡಿತ್ತು ಅಪ್ಪ. ತುಂಬ ಅಂದರೆ ತುಂಬ ಆರಾಮಾಗಿದ್ದಿದ್ದಪ್ಪ ಆ ಜಗಳದಿಂದ ಸ್ವಲ್ಪ ಕುಗ್ಗಿತ್ತು ಅಂತಲೇ ಹೇಳ್ಬೋದು. ಹೆಂಡತಿ ಮಕ್ಕಳು ಕೊರಗ್ತಾರಲ್ಲ, ಹೀಗೆಲ್ಲ ಅಂತಾರಲ್ಲ, ಆಡ್ತಾರಲ್ಲ ಅಂತೆಲ್ಲ ತುಂಬ ತಲೆಗೆ ಹಾಕೊಂತು. ಹಂಗಾಗಿ ಅಪ್ಪಂಗೆ ಸ್ವಲ್ಪ ಅಪ್ಸೆಟ್ ಆಗಿ ಜಾಸ್ತಿ ಸಿಗರೇಟ್ ಸೇದೋದಕ್ಕೆ ಶುರು ಮಾಡಿಬಿಟ್ಟಿದೆ ಅಪ್ಪ. ತುಂಬ ಸ್ಮೋಕಿ ಅಪ್ಪ, ಆ್ಯಕ್ಚುಲಿ ಸ್ಮೋಕಿನೇ ತುಂಬ, ಅದರಲ್ಲಾಗಿ ಇನ್ನೂ ಜಾಸ್ತಿನೇ ಮಾಡಿದೆ ಅಪ್ಪ. ಹಾಗೆ ರಾತ್ರಿ ಹೊತ್ತು ಜಾಸ್ತಿ ನಿದ್ದೆ ಮಾಡಿಲ್ಲ, ಊಟ ಯಾವಾಗ ಬೇಕು ಅವಾಗ ಮಾಡಿದೆ ಆ ಜಗಳ ಆದಮೇಲಿಂದ. ಹಾಗೆ ಅಪ್ಪಂಗೆ 5 ವರ್ಷದ ಹಿಂದೆಯೇ ಹಾರ್ಟ್ ಆಪ್ರೇಷನ್ ಆಗಿತ್ತು. ಅದು ಎಂಜಿಯೋಗ್ರಾಮ್ ಮಾಡಿದರು. ಹಾಗೆಯೇ ಸ್ಟೆಂಟ್ ಹಾಕಬೇಕಾಗಿತ್ತು, ಸ್ಟೆಂಟ್ ಹಾಕ್ಲಿಕ್ಕೆ ಆಗಲಿಲ್ಲ ಅಪ್ಪಂಗೆ. ಅಷ್ಟೂ ಅಪ್ಪಂಗೆ ಸ್ಟೆಂಟ್ ಹಾಕ್ತಿರೋ ರೀತಿ ಕಟ್ಕೊಡುತ್ತೆ ಅಂತಾರಲ್ಲ, ಅದು ಹಾಕಿದ್ರೆ ಏನು ಪ್ರಾಬ್ಲಮ್ ಆಗುತ್ತೆ, ಹಾಕೋದಕ್ಕೆ ಆಗಲ್ಲ ಅಂದ್ಬಿಟ್ರು. ಅದನ್ನು ಕರಗಲಿಕ್ಕೆ ಅಂದ್ಬಿಟ್ಟೆ ಟ್ಯಾಬ್ಲೆಟ್ಗಳನ್ನ ಕೊಟ್ಟಿದ್ದರು 5 years back. Daily ಸೇವಿಸ್ತಾ ಇತ್ತು ಅಪ್ಪ, ದಿನ 2 ಟ್ಯಾಬ್ಲೆಟ್ ತೊಗೋತಾ ಇತ್ತು. ಜಯದೇವದಲ್ಲಿ ತೋರಿಸಿದ್ದು. ಅದಾದಮೇಲಿಂದ ಯಾವುದೇ ರೀತಿ ಚೆಕಪ್ಗೆ ಬರಲಿಲ್ಲ ಅಪ್ಪ. ಹಾಸ್ಪಿಟಲ್ ಅಂದರೆ ಅಪ್ಪಂಗೆ ಆಗ್ತಾ ಇರಲಿಲ್ಲ. ಬರೀ ಟ್ಯಾಬ್ಲೆಟ್ ಅವ್ರು ಏನು ಬರ್ಕೊಟ್ಟಿದ್ರು ಸ್ಟಾರ್ಟಿಂಗಲ್ಲಿ ಹೋದಾಗ ಅದನ್ನೇ ತೊಗೊಳ್ತಾ ಬಂತು. 5 ವರ್ಷದಿಂದ ಒಂದು ಚೆಕಪ್ಪಿಗೆ ಹೋಗಿಲ್ಲ. ಹಾಗೆ ಹೆಲ್ತಿಯಾಗಿತ್ತು ಸಿಗರೇಟ್ ಸೇದಿದ್ರು. ಹಾಗೆ ಅಪ್ಪ ಯಾವಾಗಲೂ ಏಲಕ್ಕಿ ಟೀ ಕುಡಿಯೋದು, ದಿನಕ್ಕೊಂದು 7-8 ಟೈಮ್ ಆದರೂ ಕುಡಿಯೋದು ಅಂತಲೇ ಹೇಳ್ಬೋದು.
ಈಗೊಂದು 15 ದಿವಸದಿಂದ ಈಚೆಗೆ ಏನಾಗ್ಬಿಡ್ತು, ತುಂಬ ಟೀ ಕುಡಿಯೋದು, ಊಟ ಯಾವಾಗ ಬೇಕು ಅವಾಗ ಮಾಡೋದು, ಜೊತೆಗೆ ತುಂಬ ಮಾತು. ನಮ್ಮ ಜೊತೆ ಎಲ್ಲ ಅಷ್ಟು ಮಾತಾಡ್ತಿದ್ದಿಲ್ಲ, ನನ್ನ ಜೊತೆ ಮಾತ್ರ ಯಾವಾಗಲೂ ಇರೋದು ಕಾಂಟ್ಯಾಕ್ಟಲ್ಲಿ. ಯಾಕೆಂದರೆ ನಾನು ಇರೋದು ಇಲ್ಲೇ ಅಲ್ವಾ, ಅವರಿಬ್ಬರು ಇರೋದು ಬೆಂಗಳೂರಲ್ಲಿ. ಹಂಗಾಗಿ ನನ್ನ ಜೊತೆ ಸ್ವಲ್ಪ ಅಟ್ಯಾಚ್ಮೆಂಟ್ ಜಾಸ್ತಿನೇ ಇತ್ತು ಅಂತಲೇ ಹೇಳ್ಬೋದು. ಆದರೆ ಸ್ವಲ್ಪ ಮಾತೇನು ಅಷ್ಟೊಂದು ಆಡ್ತಿರಲಿಲ್ಲ. ದಿನಕ್ಕೆ ಒನ್ ಟೈಮ್ ಫೋನ್ ಮಾಡಿದ್ರೆ ಹೆಚ್ಚು. ಈ ಇನ್ಸಿಡೆಂಟ್ ಆದಮೇಲೆ ದಿನಕ್ಕೆ 3-4 ಟೈಮ್ ಫೋನ್ ಮಾಡೋದಪ್ಪ, ಏನೇನೋ ಮಾತಾಡೋದು, ಒಂದು ಗಂಟೆಗಟ್ಟಲೆ ಮಾತಾಡೋದು. ಅದಕ್ಕೆ ಮನಸ್ಸೇ ಸಮಾಧಾನ ಆಗ್ತಾ ಇರಲಿಲ್ಲ, ಎಷ್ಟೇ ಸಮಾಧಾನ ಮಾಡಿದ್ರು. ಆ ಥರ ಎಲ್ಲ ಮಾಡ್ತಾಯಿತ್ತು. ನಾನು ಡೈಲಿ ಅಡುಗೆ ಎಲ್ಲ ನಿಮಗೆ ಗೊತ್ತು, ಅಪ್ಪ ಅಮ್ಮಂಗೆ ಇಬ್ಬರನ್ನೂ ನಮ್ಮ ಮನೇಲೇ ಊಟ ತಿಂಡಿ ಎಲ್ಲ ಮಾಡ್ತಾಯಿದ್ದಿದ್ದು. ಕೆಲವೊಂದು ಸಲ ಅಮ್ಮ ಸಾಂಬಾರು ತೊಗೊಂಡೋಗಿ ಅನ್ನ ಗಿನ್ನ ಮಾಡ್ಕೊಳ್ಳೋದು, ಆ ಥರ ಇರ್ತಿತ್ತು. ಅಪ್ಪಂಗೆ ಮಾತ್ರ ರೆಗ್ಯುಲರಾಗಿ ನೈಟ್ ಹೊತ್ತು ಸಾಂಬಾರು ಅನ್ನ ಕೊಟ್ಟು ಕಳಿಸ್ತಾಯಿದ್ದೆ ಕ್ಲಬ್ಬಿಗೆ. ಈಗ ಒಂದು 15 ದಿವಸದಿಂದ ಏನಾಗ್ಬಿಡ್ತು, ಜಾಸ್ತಿ ಊಟನೂ ಇಸ್ಕೊತಾ ಇರಲಿಲ್ಲ. ಆದರೆ ಅವತ್ತು ಸಾಯೋ ದಿನ ಏನಾಗಿದೆ ಅಂದರೆ, ಅಪ್ಪ ಶುಕ್ರವಾರ, ಅದಕ್ಕೆ ಏನು ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಸುಮಾರು ಹೊತ್ತು ಮಾತಾಡ್ತು ಅವತ್ತು. ಬೆಳಗ್ಗೆ ಏನಾಯ್ತು ಗೊತ್ತಾ, ಶುಕ್ರವಾರ ಬೆಳಗ್ಗೆ ಒಂದು 6:30ಗೆಲ್ಲ ಎದ್ವಿ ನಾವು. 6:30 ಹೊತ್ತಿಗೆಲ್ಲ ನಮ್ಮ ಮನೆ ಬಾಗಿಲು ಮುಂದೆನೇ ನಾಯಿಗಳು ಅಳ್ತಾ ಇದೆ. ಮನೆ ಬಾಗಿಲು ಮುಂದಕ್ಕೆ ಮಖ ಮಾಡಿಕೊಂಡು ಅಳ್ತಾ ಇದೆ. ಎಷ್ಟು ಅಳ್ತಾ ಇದ್ದಾವೆ ಅಂದರೆ ಹೇಳೋಕ್ಕೆ ಸಾಧ್ಯ ಇಲ್ಲ. 4-5 ನಾಯಿ ಒಂದೇ ಕಡೆ ನಮ್ಮನೆ ಬಾಗಿಲು ಹತ್ರಕ್ಕೆ ಬಂದು ಅಳ್ತಾ ಇದ್ದಾವೆ. ನಮಗೆ ಅದು ತಲೆಗೆ ಹೋಗಲಿಲ್ಲ, ಅದನ್ನು ನೆಗ್ಲೆಕ್ಟ್ ಮಾಡಿದೆ. ಆದರೂ ಒಂದು ಕಡೆ ಭಯ ಇಟ್ಕೊಂಡು ಏನು ಮಾಡಿದೆ, ಪೂಜೆ ಮನೇಲಿ ಪೂಜೆ ಎಲ್ಲ ಮಾಡೋಣ, ಮತ್ತು ಮಾಮೂಲಿ ನಿಂಬೆಹಣ್ಣಿನ ದೀಪ ಹಚ್ತೀನಿ ಶುಕ್ರವಾರ ದುರ್ಗಾ ಪರಮೇಶ್ವರಿಗೆ. ಅದೇ ಥರ ಮಾಮೂಲಿ ವಾರ ಎಲ್ಲ ಮಾಡಿ ಮನಸ್ಸಿಗೆ ನೆಮ್ಮದಿ ಸಿಗಲಿ ಅಂತ ದೇವಸ್ಥಾನಕ್ಕೆ ಹೋಗಿ ಸುಮಾರು ಹೊತ್ತು ಕೂತಿದ್ದು, ನಿಂಬೆಹಣ್ಣಿನ ದೀಪ ಎಲ್ಲ ಹಚ್ಚಿ ಕೇಳ್ಕೊಂಡು ಬಂದು, ಅವತ್ತು ಅದೇ ಥರ ಬೇಡ್ಕೊಂಡು ಬಂದು ಮನೇಲಿ ಪೂಜೆ ಎಲ್ಲ ಮಾಡಿ, ಅಡುಗೆ ಮಾಡಿರಲಿಲ್ಲ ನಾನು. ಬೆಳಗ್ಗೆ ಮಸಾಲ ರೊಟ್ಟಿ ಹಾಕಿದ್ದೆ ಸಿಂಚುಗೆ, ಅದಕ್ಕೆ ಬಿಟ್ಬಿಟ್ಟಿದ್ದೆ. ಅಮ್ಮವರು ಅದನ್ನೇ ತಿಂದರು, ರೊಟ್ಟಿ ಹಾಗೆ ಮಾಡಿ ಇಟ್ಟಿದ್ದೆ. ಅಮ್ಮ ಬಂದು ಅದನ್ನೇ ತಿಂತು. ಅಪ್ಪ ಮಧ್ಯಾಹ್ನದ ಊಟ ಕೇಳ್ತಿರ್ಲಿಲ್ವಲ್ಲ, ಇನ್ನೇ ನಮಗಲ್ವಾ ರಾತ್ರಿಗೆ ಅಡುಗೆ ಮಾಡೋಣ ಅಂತ ಸುಮ್ಮನಾಗಿದೆ. ಅವತ್ತು ನನ್ನ ಅದೃಷ್ಟಕ್ಕೆ ಕರೆಕ್ಟಾಗಿ ನಾನು ಸ್ನಾನಕ್ಕೆ ಹೋಗಿದ್ದೀನಿ. ಆಗ ಅಪ್ಪ ಮನೆ ಹತ್ರಕ್ಕೆ ಬಂದಿದೆ. ಫೋನಲ್ಲಿ ಅಮ್ಮನ ನಂಬರ್ ಬ್ಲ್ಯಾಕ್ ಆಗಿದೆ, ನನ್ನ ಫೋನಿಂದ ಹೋಗ್ತಾ ಇಲ್ಲ ಅಮ್ಮಂಗೆ, ತಕ್ಕೊಡು ಬಾರವ್ವ ನನಗೆ ಗೊತ್ತಾಗ್ತಿಲ್ಲ ಅಂತ. ನಾನು ಸ್ನಾನಕ್ಕೆ ಹೋಗಿದ್ದೀನಿ, ನೋಡಿ ಎಂಥ ಸಿಚುವೇಶನ್ ಅಲ್ವಾ. ಸ್ನಾನಕ್ಕೆ ಹೋಗಿದ್ದೀನಿ ಕಣಪ್ಪ ಅಂದರೆ ಸರಿ ಬಿಡವ್ವ ಆಯಿತು ಅಂತ ಹೋಗಿದೆ. ಆಗಲೂ ನಾನು ಅಪ್ಪನ ಮುಖ ನೋಡಲಿಲ್ಲ. ಅದಾದಮೇಲೆ 2 ಗಂಟೆ ಫೋನ್ ಮಾಡ್ತು, ಅಡುಗೆ ಏನು ಮಾಡಿದ್ಯವ್ವ ಅಂತ. ನಾನು ಅಡುಗೆನೇ ಮಾಡಿಲ್ಲ, ರೊಟ್ಟಿಗೆ ಬಿಟ್ಟಿದ್ದೆ. ಅದಕ್ಕೆ ನಾನೇನು ಮಾಡಿದೆ, ಅಪ್ಪ ಅಡುಗೆ ಮಾಡಿಲ್ಲ, ರೊಟ್ಟಿ ಮಾಡಿದ್ನಲ್ಲ ಅದೇ ಐತೆ, ನೀವು ಬನ್ನಿ ಬೇಕಾದ್ರೆ ತಿಳಿಸಾರು ಅನ್ನ ಮಾಡ್ತೀನಿ ಅಂತ. ಓ ಬೇಡ ಬಿಡವ, ನಾನು ಇಲ್ಲೇ ಏನಾರು ತಿನ್ಕತೀನಿ ಅಂತ. ಸರಿ ಬಿಡಪ್ಪ ರಾತ್ರಿಗೆ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ನಾನು ಸುಮ್ಮನಾದೆ, ಮಾಮೂಲಿ ಅಂತೆ ಅಂತ ಸುಮ್ಮನಾದೆ. ಇನ್ನು ಸಂಜೆ ಆಯಿತು, ದೇವರಾಜ್ ಏನು ಮಾಡಿದ್ರು, ಚಿಕನ್ ತೊಗೊಂಡು ಬಂದರು. ಅಪ್ಪನಿಗೆ ಸಾಮಾನ್ಯವಾಗಿ ನಾನು ಹಸಿರು ಮೆಣಸಿನ್ಕಾಯಿ ಹಾಕಿದ್ದೆಲ್ಲ ಕೊಡಲ್ಲ, ಹಾಗಾಗಿ ಒಂದು 7-8 ಪೀಸ್ ಹಾಕಿ ಒಣಮೆಣ್ಸಿನ್ಕಾಯಿ ಚಾಪ್ಸ್ ಥರ, ಅಂದರೆ ಡ್ರೈ ಥರ ಮಾಡಿ ನಮಗೆ ಹಸಿರು ಮೆಣಸಿನ್ಕಾಯಿ ಚಾಪ್ಸ್ ಥರ ಮಾಡ್ಕೊಂಡ್ವಿ.
ಒಂದು 7 ಗಂಟೆ 7:30ಗೆಲ್ಲ ಅಪ್ಪ ಫೋನ್ ಮಾಡ್ತು. ಅವ ನನಗೆ ಮನೆಗೆ ಬಂದುಬಿಟ್ಟಿದ್ದೀನಿ, ಸುಸ್ತಾಗ್ತೈತೆ, ನಿಮ್ಮ ಅಮ್ಮನ ನಂಬರ್ ನನ್ನ ಫೋನಲ್ಲಿ ತೆಗಿಯೋಕ್ಕಾಗಲಿಲ್ವಲ್ಲ, ಅವಾಗ ಬ್ಲ್ಯಾಕ್ ಲಿಸ್ಟ್ಗೆ ಹೋಗಿದೆ, ನೀನೇ ಫೋನ್ ಮಾಡು, ಮನೇಲೈತೆ ಅಪ್ಪ, ಹೋಗಮ್ಮ ಒಂಚೂರು ಆಯ್ತಲ್ವಂತೆ ಅಂತ ಹೇಳವ್ವ ಅಂತ. ಸರಿ ಬಿಡಪ್ಪ ಆಯಿತು, ಹಾಸ್ಪಿಟಲ್ಗೆ ಏನಾರು ಹೋಗ್ಬೇಕಂತ ಆಗ ನಾನು ಕೇಳೋಕ್ಕೆ ನನಗೆ ನೋಡಿ ಮೈಂಡೇ ಓಡಲಿಲ್ಲ. ಸರಿ ಕಣಪ್ಪ ಅಂತ ಫಸ್ಟ್ ಅಮ್ಮಂಗೆ ಫೋನ್ ಮಾಡಿದೆ. ಅಮ್ಮ ಹೋಗಿ ಸೋಕೆಲ್ಲ ತೆಗ್ದೈತೆ, ಸೋಕ್ ತೆಗಿ ನಂಗೆ ಫಸ್ಟು ಸೋಕ್ ತೆಗಿ, ನಂಗೆ ಆಸ್ಪತ್ರೆ ಬೇಡ ಅಂತ ಅಂದೈತೆ. ಆಗ ಸೋಕ್ ತೆಗ್ದು ನನಗೆ ಅನ್ನ ಮಾಡು, ನಾನು ಊಟ ಮಾಡಬೇಕು ಅಂತ ಹೇಳೈತೆ. ಅನ್ನ ಮಾಡೈತೆ. ನಾನು ಚಿಕನ್ ಅಷ್ಟೊತ್ತಿಗೆಲ್ಲ ಮಾಡಿ ದೇವರಾಜ ಕೈಲಿ ಕೊಟ್ಟು ಕಳಿಸ್ಬಿಟ್ಟಿದ್ದೆ. ಚಿಕನ್ ಬೇಡ ಅಂತಂತೆ, ಚಿಕನ್ ನನಗೆ ತಿನ್ನೋಕ್ಕಾಗಲ್ಲ, ಚಿಕನ್ ಬೇಡ, ಬೇರೆ ಸಾರಿದ್ರೆ ಕೊಡು ಅಂತ. ಆಗ ನಮ್ಮ ಆಂಟಿ ಮನೇಲಿ ಇಸ್ಕೊಂಡು ಬಂದು ಸಾಂಬಾರು ಹಾಕ್ಕೊಟ್ಟಿದ್ದೆ, ಹುರುಳಿಕಾಳು ಸಾಂಬಾರು. ಫೋನಲ್ಲಿ ಧಾರಾವಾಹಿನ ನೋಡ್ತಾ, ಸಿಹಿ ಧಾರಾವಾಹಿ ಬರುತ್ತಲ್ಲ ಯಾವುದು, ಸೀತಾರಾಮ ಕಲ್ಯಾಣ, ಅದು ತುಂಬ ಇಷ್ಟ ಅಪ್ಪಂಗೆ. ಆ ಧಾರಾವಾಹಿ ನೋಡ್ತಾ ನೋಡ್ತಾ ಊಟ ಮಾಡ್ತಾ ಇತ್ತಂತೆ. ಊಟ ಒಂದು ತುತ್ತು ತಿಂದಿದೆ, ಬಲಗೈ ಎತ್ತಕ್ಕೆ ಆಗಿಲ್ಲ ಅಪ್ಪಂಗೆ, ಎತ್ತಕ್ಕೆ ಆಗಿಲ್ಲ. ಹೇಮಾ ನನಗೆ ಎತ್ತಕ್ಕಾಗ್ತಿಲ್ಲ, ನನಗೆ ನೀನೇ ಊಟ ಮಾಡಿಸ್ಬಾ ಅಂತ ಅಮ್ಮನ ಕರೆದೈತೆ. ಬಾರಪ್ಪ ತಗಿ ಹಾಸ್ಪಿಟಲ್ಗೆ ಹೋಗೋಣ, ಬೇಗ ಬೇಗ ಊಟ ಮಾಡ್ಕೋ, ನಿನ್ಗೆ ಆಯ್ತೇ ಇಲ್ಲ, ನನಗೆ ಯಾಕೋ ಭಯ ಆಗುತ್ತೆ ಅಂತ ಅಮ್ಮನ ಅಂದೈತೆ. ಸರಿ ಊಟ ಮಾಡಿಸು ಹೋಗೋಣ ಹಾಸ್ಪಿಟಲ್ಗೆ ಅಂತ. ಇಷ್ಟು ದಿನ ಹಾಸ್ಪಿಟಲ್ಗೆ ಹೋಗೋಣ ಅಂದರೂ ಹೋಗೋಣ ಅಂತಲೇ ಅಂತಿದ್ದಿಲ್ಲ, ಹೋಗೋಣ ನಡಿ ಅಂತ ಅಂತಂತೆ. ಎಷ್ಟು ಬೇಜಾರಲ್ವ. ಆಗ ಪಟಾಪಟ ಅಂತ ಊಟ ಮಾಡಿಸಿದೆ ಅಮ್ಮ. ಒಂದು 3 ತುತ್ತು ಮಾತ್ರ ತಿಂತಂತಷ್ಟೇ ಅಂತೆ, ನೀರು ಕುಡ್ದೈತಷ್ಟೇ. ಅದಾದಮೇಲೆ ನನಗೆ ಬೇಡ ಕಣವ್ವ, ನನಗೆ ಆಗ್ತಾಯಿಲ್ಲ ಅಂತ ಸುಮ್ಮನೆ ಆಗೈತೆ. ಸರಿ ಅಂದ್ಬಿಟ್ಟು ತಟ್ಟೆ ತೊಳೆಯೋಕ್ಕೆ ಹೋಗ್ಬಿಟ್ಟು ನಾನು ಅಷ್ಟರಲ್ಲಿ ಫೋನ್ ಮಾಡಿ, ನಾನು ಊಟ ಹಾಕೊಂಡು ಕೂತಿದ್ದೆ ನಮ್ಮ ಮನೇಲಿ. ಫೋನ್ ಮಾಡೋಣ ತಡಿ ಅಮ್ಮ, ಅಪ್ಪ ಆರಾಮಾಯ್ತು ಅಂತ ಕೇಳೋಣ ಅಂತ ಒಂದು ತುತ್ತು ಬಾಯಿಗೆ ಹಾಕೊಂಡವಳು ಫೋನ್ ಮಾಡಿದೆ. ಅಪ್ಪ ಆರಾಮಿದ್ದೀರೇನಪ್ಪ, ಹಾಸ್ಪಿಟಲ್ಗೆ ಏನಾದ್ರು ಹೋಗ್ಬೇಕಾ? ಇಲ್ಲ ಕಣವ್ವ, ನನಗೆ ಆಯ್ತಾಯಿಲ್ಲ, ಬಾರವ್ವ ಹಾಸ್ಪಿಟಲ್ಗೆ ಹೋಗೋಣ ಅಂತ. ಆಗ ಸರಿ ಕಣಪ್ಪ ಆಯಿತು ಬರ್ತೀವಿ ಅಂತ ನಾನು ತಿಂತಾಯಿದ್ದವಳು ಹಂಗೆ ಕೈ ತೊಳ್ಕೊಂಡು ಒಂದೇ ಒಂದು ತುತ್ತು ತಿಂದಿದ್ದೆ ಅಷ್ಟೇ, ಒಂದು ಪೀಸ್ ತಿಂದು ಒಂದು ತುತ್ತು ಅನ್ನ ತಿಂದಿದ್ದೆ ಅಷ್ಟೇ. ನಾನು ದೇವರಾಜು ಮಕ್ಕಳನ್ನೆಲ್ಲ ಮನೇಲೇ ಬಿಟ್ಟು ಹೋದ್ವಿ. ಹೋದರೆ ಅಪ್ಪ ಆರಾಮಾಗಿ ಇತ್ತು, ಚೆನ್ನಾಗೇ ಇತ್ತು, ಓಡಾಡ್ಕೊಂಡೇ ಇತ್ತು, ಬೆನ್ನೆಳ್ತ ಮಾತ್ರ ಕಾಣಿಸ್ಕೊಂಡಿತ್ತು, ಚೆನ್ನಾಗಿ ಮಾತಾಡ್ತಿತ್ತು. ನಾನಂದೆ ಪ್ರೈವೇಟ್ ಆಸ್ಪತ್ರೆ ಅಂದರೆ ನಮ್ಮೂರಲ್ಲಿ ಸದ್ಯಕ್ಕೆ ಇಂಥ ಪ್ರಾಬ್ಲಮ್ಗೆ ನಾಗೇಶ್ ಹಾಸ್ಪಿಟಲ್ ಬೆಟರ್ ಅಂತೀವಿ, ಅಲ್ಲಿ ಒಂದು ಪ್ರಿಕಾಷನ್ಸ್ ಥರ ಮಾಡಿಕೊಂಡು ಮೈಸೂರಿಗೆ ಹೋಗೋಣ ಅಂತ ನನ್ನ ಐಡಿಯಾ. ನಾನು ದೇವರಾಜಿಗಂದೆ ಅಪ್ಪ ರೆಡಿ ಆಯಿತು, ಅಪ್ಪ ನೀವು ಫಸ್ಟು ದೇವರಾಜು ನಾಗೇಶ್ ಆಸ್ಪತ್ರೆಗೆ ಕರ್ಕೊಂಡೋಗಿ, ಅಲ್ಲೇನಾದ್ರು ತೀರಾ ಪ್ರಾಬ್ಲಮ್ ಆದರೆ ಅವರು ಏನಾದ್ರು ಪ್ರಿಕಾಷನ್ ಕೊಡ್ತಾರೆ ತಕ್ಷಣಕ್ಕೆ, ಮೈಸೂರಿಗೆ ಹೋಗ್ಬೋದು ಅಂತ ನಾನಂದೆ. ಇಲ್ಲ ಇಲ್ಲ, ನಾನು ಮಾತ್ರ ಪ್ರೈವೇಟ್ ಆಸ್ಪತ್ರೆಗೆ ಬರೋಲ್ಲ, ನಾನು ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗೋದು, ಗೌರ್ಮೆಂಟ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ ಅಂದರೆ ಮಾತ್ರ ಬರ್ತೀನಿ, ಇಲ್ಲಾಂದರೆ ಮನೇಲೇ ಇರ್ತೀನಿ ಅಂತ ಚೆನ್ನಾಗೇ ಮಾತಾಡ್ತಾಯಿದ್ದೆ. ಬೆನ್ನೆಳ್ತ ಮಾತ್ರ ಇತ್ತು, ಉಸಿರೇನು ಆಡ್ದಂಗೆ ಏನು ಇತ್ತಿಲ್ಲ ಇಲ್ಲಿದ್ದಾಗ, ಮನೇಲಿದ್ದಾಗ. ಆಮೇಲೆ ಆಟೋ ಏನಾದ್ರು ಕರ್ಕೊಂಬರೋಣೇನಪ್ಪ ಅಂದ್ವಿ. ಬೇಡ ಕಣವ, ನಾನು ಬೈಕಲ್ಲೇ ಹೋಗ್ತೀನಿ ದೇವರಾಜು ಜೊತೆ ಅಂತ. ಸರಿ ಅಂತ ದೇವರಾಜು ಜೊತೆ ಅವ್ರನ್ನ ಕೂರಿಸಿ ನಾನು ಅಮ್ಮ ಹಿಂದೆಯಿಂದ ಹೊರಟ್ವಿ. ನಾವು ಆಟೋಗೆ ಹತ್ತಕ್ಕೆ ಸ್ವಲ್ಪ ಮೇನ್ ರೋಡ್ಗೆ ಹೋಗ್ಬೇಕಲ್ವ, ನಡ್ಕೊಂಡು ಹೋಗಿ ಮೇನ್ ರೋಡಲ್ಲಿ ಆಟೋ ಹತ್ತಿದ್ವಿ. ದೇವರಾಜು ಗೌರ್ಮೆಂಟ್ ಹಾಸ್ಪಿಟಲಿಗೆ ಕರ್ಕೊಂಡೋಗಿ ಅಂದರೆ ಅಡ್ಮಿಟ್ ಮಾಡ್ಯಾರೆ. ನಾವು ಹೋಗೋದ್ರಲ್ಲಿ ಅಪ್ಪಂಗೆ ಆಕ್ಸಿಜನ್ ಹಾಕಿ ಕೈಗೊಂದು ಇಂಜೆಕ್ಷನ್ ಕೊಟ್ಟಿದ್ರಂತೆ, ಗ್ಲೂಕೋಸ್ ಹೋಗ್ತಾ ಇತ್ತು ಅಷ್ಟೇ. ನಾವು ಹೋಗೋದ್ರಲ್ಲಿ ಆಲ್ರೆಡಿ ಅಪ್ಪಂಗೆ ಉಸಿರಾಡೋಕ್ಕಾಗ್ತಾಯಿಲ್ಲ. ಚೆನ್ನಾಗೇ ಹೋಗಿದ್ದು, ಅಲ್ಲಿ ಉಸಿರೇ ಆಡೋಕ್ಕಾಗ್ತಾಯಿಲ್ಲ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ. ಏನು ಇಂಜೆಕ್ಷನ್ ಕೊಟ್ಟರು ಅನ್ನೋದು ನನಗೆ ಗೊತ್ತಿಲ್ಲ, ದೇವರಾಜಿಗೂ ಗೊತ್ತಿಲ್ಲ. ಅಲ್ಲೇನು ಡಾಕ್ಟ್ರೇನು ಇರಲಿಲ್ಲ, ನರ್ಸ್ ಇದ್ರು ಅಷ್ಟೇ. ನನಗೆ ಏನಂದಿದ್ರೆ ನಮ್ಮಪ್ಪ ಮಾಡಿದ ತಪ್ಪೇನಂದರೆ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗೋಣ ಅಂದಿದ್ದೆ ದೊಡ್ಡ ತಪ್ಪು. ಯಾಕೆಂದರೆ ನನಗೆ ಏನಾರಾಗಲಿ ನನಗನ್ಸುತ್ತೆ ಅವ್ರ ಸಾವು ಅಷ್ಟೇ ಇರ್ಬೋದು, ನಮ್ಮ ಮನ್ಸಿಗೆ ಅದು ಉಳ್ಕೊಳ್ಳುತ್ತಲ್ವ, ಹತ್ರದಲ್ಲಿ ಇದ್ದಿದ್ದು ಹಾಸ್ಪಿಟಲ್ಗೆ ಹೋಗಿದ್ರೆ ಉಳ್ಕೊಳ್ಳೋದೇನೋ ಅಂತ. ತೀರಾ ಏನಾದ್ರು ಪ್ರಾಬ್ಲಮ್ ಹಾರ್ಟಿಗೆ ಏನಾರು ಆಗಿದ್ರು ಡೈರೆಕ್ಟಾಗಿ ಇಂಜೆಕ್ಷನ್ ಕೊಡೋದಾಗಿರ್ಬೋದು, ನಾಲಿಗೆ ಕೆಳಗಡೆ ಟ್ಯಾಬ್ಲೆಟ್ ಇಡೋದಾಗಿರ್ಬೋದು, ಈ ಥರ ಎಲ್ಲ ಮಾಡ್ತಾರೆ. ಒಂದು 3-4 ಅವರ್ಸು ಗ್ಯಾಪ್ ಕೊಡೋ ಥರ ಇರುತ್ತೆ, ಆ ಥರ ಮಾಡ್ತಾರೆ ಅನ್ನೋದು ನನ್ನ ಅನಿಸಿಕೆ ಇತ್ತು. ನಮ್ಮಪ್ಪ ಕೇಳಲಿಲ್ಲ. ಅದಾದಮೇಲೆ ಅಪ್ಪ ತೀರಾ ಇದಾಯ್ತಲ್ಲ, ನಾನೇನಂದೆ ಇಲ್ಲಿರೋದೇ ಬೇಡ ದೇವರಾಜು, ಹಾಸನಿಗೆ ಕರ್ಕೊಂಡು ಹೋಗ್ಬಿಡೋಣ, ಆಂಬುಲೆನ್ಸಿಗೆ ಫೋನ್ ಮಾಡಿ ಆಂಬುಲೆನ್ಸಲ್ಲಿ ಕರ್ಕೊಂಡು ಹೋಗ್ಬಿಡೋಣ ದೇವರಾಜು ಅಂತ ನಾನೇ ಹೇಳಿದೆ. ಅದಾದಮೇಲೆ ಅಲ್ಲೂ ಆಸ್ಪತ್ರೆಯಲ್ಲಿ ಅದನ್ನೇ ಅಂದರು, ಬೇಡ ಹಾಸನಿಗೆ ಕರ್ಕೊಂಡೋಗಿ, ಇಲ್ಲಿ ಬೇಡ ಗೌರ್ಮೆಂಟ್ ಹಾಸ್ಪಿಟಲ್, ಹಾಸನಿಗೆ ಕರ್ಕೊಂಡೋಗಿ ಅಲ್ಲಿಂದ ಬೇಕಾದ್ರೆ ನೀವು ಮೈಸೂರಿಗೆ ಹೋಗಿರಂತೆ, ಡಿಸ್ಟೆನ್ಸ್ ಲಾಂಗ್ ಆಗುತ್ತೆ ಮೈಸೂರಿಗೆ ಅಂದರು. ಸರಿ ಅಂದ್ಬಿಟ್ಟು ಫೋನ್ ಮಾಡಿದ್ವಿ, ಪಕ್ಕದಲ್ಲೇ ಇದೆ ಆಂಬುಲೆನ್ಸು, ಬರೋಕೆ ಅರ್ಧ ಗಂಟೆ ಮಾಡಿದ್ರು. ಇಷ್ಟು ನೆಗ್ಲೆಕ್ಟ್ ಗೊತ್ತಾ, ನಿಜ ಹೇಳಬೇಕು ಅಂದರೆ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಬಾರ್ದು ಇಂಥ ಸಿಚುವೇಶನ್ಸ್ಗಳಲ್ಲಿ ಅಂತ ಅನ್ನಿಸ್ತು. ಹಾಂ ಸರಿ ಅಂತ ಅಪ್ಪ ಆಗಲೂ ಸಹ ಅಪ್ಪನೇ ನಡ್ಕೊಂಡೋಗಿ ಉಸಿರಾಡೋಕ್ಕೊಂದು ಆಗ್ತಿತ್ತಿಲ್ಲ ಅಂತ ನೋಡ್ತಾ ಇರ್ಬೋದು ಈ ವಿಡಿಯೋದಲ್ಲಿ. ಅಪ್ಪ ಆಂಬುಲೆನ್ಸಿಗೆ ಅದೇ ಹತ್ಕೊಂಡು ಕೂತ್ಕೊಂತು, ಆಕ್ಸಿಜನ್ ಹಾಕಿಸ್ಕೊತಾ ಇಲ್ಲ, ಆಗೋದೇ ಇಲ್ಲ ನನಗೆ ಆಕ್ಸಿಜನ್ ಅಂತ ಕಿತ್ತು ಕಿತ್ತು ಆಗ್ತೈತೆ, ಫ್ಯಾನ್ ಹಾಕು ಫ್ಯಾನ್ ಹಾಕು ಅಂತೈತೆ ಅಷ್ಟೇ. ದೇವರಾಜ್ ಏನು ಮಾಡಿದ್ರು, ನಾನು ಅಮ್ಮ ನಾನು ಹೋಗ್ತೀವಿ, ನೀನು ಮನೆಗೆ ಹೋಗೋ ಮಕ್ಕಳಿದ್ದಾರೆ, ಬೆಳಗ್ಗೆದ್ದು ಜೈ ಬರ್ತಾನೆ, ಜೈಗೆ ವೀಡಿಯೋ ಕಾಲೆಲ್ಲ ಮಾಡಿ ತೋರಿಸ್ಬಿಟ್ಟೆ, ಅಪ್ಪ ಹಿಂಗೆ ಆಡ್ತಾಯಿದೆ, ಅವನೊಂದು ನೋಡಲಿ ಈ ಥರ ಹಾಕಬೇಕು ಅಂದ್ಬಿಟ್ಟು ಅವನಿಗೂ ವೀಡಿಯೋ ಕಾಲ್ ಮಾಡಿದೆ. ಆದರೆ ಅಪ್ಪ ಸಾಯ್ತಾರೆ ಅನ್ನೋ ಐಡಿಯಾ ಇಲ್ಲ, ಅಪ್ಪಂಗೆ ಈ ಥರ ತುಂಬ ಹುಷಾರಿಲ್ಲ, ಜೈನ ನೋಡಬೇಕು ಅನ್ನೋ ಥರ ಸನ್ನೆ ಮಾಡ್ತಿತ್ತು. ಅದಕ್ಕೆ ನೋಡಲಿ ಮಗನ್ನಾದ್ರು ನೋಡಲಿ, ಅವ್ನ ಪ್ರಾಣ ಅವ್ನು ಕಂಡ್ರೆ ಅಂದ್ಬಿಟ್ಟು ಸರಿ ಅಂತ ಅವ್ನಿಗೆ ವೀಡಿಯೋ ಕಾಲ್ ಮಾಡಿ ಅವನಿಗೆ ಮಾತ್ರ ತೋರಿಸ್ದೆ, ಅಪ್ಪನಿಗೆ ಅವ್ನ ಮುಖ ತೋರ್ಸೋಕ್ಕಾಗಲಿಲ್ಲ. ಅದು ನನಗೆ ಅದು ಐಡಿಯಾನೇ ಬರಲಿಲ್ಲ, ಬೇಜಾರಾಗತ್ತೆ. ಪ್ರೀತಿಗೆ ಮಾತ್ರ ತೋರಿಸ್ತಿಲ್ಲ, ಅವಳು ಪ್ರೆಗ್ನೆಂಟ್ ಇದ್ಲು, ಹಂಗಾಗಿ ಎದ್ರಕಂತಾಳೆ ಅಂದ್ಬಿಟ್ಟು. ಜೈ ನೋಡಿಬಿಟ್ಟು ತಕ್ಷಣ ಹೊರಟ, ನಾನು ಬರ್ತೀನಿ ಕಣೆ ಬೆಳಗ್ಗೆ ಅಷ್ಟೊತ್ತಿಗೆಲ್ಲ ಬಂದುಬಿಡ್ತೀನಿ, ನೀವು ಆಂಬುಲೆನ್ಸಲ್ಲಿ ಕರ್ಕೊಂಡೋಗಿ ಅಂತಾನೆ. ಅವರಿಬ್ಬರನ್ನ ಕಳಿಸಿ ನಾನು 9:30 ಒಬ್ಬಳೇ ಅಲ್ಲಿಂದ ಮನೆಗೆ ಆಟೋ ಮಾಡ್ಕೊಂಡು ಬಂದೆ. ಅಪ್ಪ ಸ್ವಲ್ಪ ಉಸಿರು ಹಿಂಗೆ ಮಾಡ್ತಿತ್ತು ಅಷ್ಟೇ. ನಾನು ಅಂದ್ಕೊಂಡೆ ಅಪ್ಪ ದೊಡ್ಡದಾಗಿ ಆಪ್ರೇಷನ್ ಮಾಡ್ಬೋದು, ಆದರೆ ಏನು ಸಾಯೋದಿಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಈ ಹಾಸ್ಪಿಟಲ್ ಮಾತ್ರ ಒಂದಾಗಿದೆ ಕಣಮ್ಮ, ಏನು ಸಿಗರೇಟ್ ಅಷ್ಟೊಂದು ಸೇದ್ತಿದ್ರಾ, ನಿಮ್ಗೇನು ಗೊತ್ತಾಗಲ್ವ ಅಂತ ನಮ್ಮನ್ನೇ ಬೈದರು. ಆದರೆ ಅವ್ರು ಏನು ಪ್ರಥಮ ಚಿಕಿತ್ಸೆ ಅಂತ ಏನೂ ಮಾಡಲಿಲ್ಲ, ಇಂಜೆಕ್ಷನ್ ಕೊಟ್ಟರು ಅಷ್ಟೇ. ಅದಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ರೀತಿ ಟ್ರೀಟ್ಮೆಂಟ್ ಕೊಡಲಿಲ್ಲ ಅವರು. ಅದು ಓವರ್ ರಿಯಾಕ್ಷನ್ ಆಗಿದೆ, ಮನೇಲೂ ಬೇರೆ ಟ್ಯಾಬ್ಲೆಟ್ ತಗೊಂಡಿದ್ದೆ ಅಲ್ವಾ, ಏನಾಯಿತೋ ಗೊತ್ತಿಲ್ಲ, ಒಟ್ಟು ಎರಡಕ್ಕೂ ಅಡ್ಜಸ್ಟ್ ಆಯಿತೋ ಇಲ್ವೋ ಗೊತ್ತಿಲ್ಲ. ಅದೊಂದು ತುಂಬ ಬೇಜಾರು. ಅದಾದಮೇಲೆ ಆಂಬುಲೆನ್ಸಲ್ಲಿ ಅಪ್ಪ ನನ್ನನ್ನು ಜಯದೇವ ಕರ್ಕೊಂಡೋಗಿ ಅಂತ ಅಂತ ಇದೆ ಅಂದರೆ ಅಲ್ಲಿಗೆ ಎಷ್ಟು ಪ್ರಾಣ ಉಳಿಸ್ಕೋಬೇಕು ಅಂತ ಒದ್ದಾಡ್ತಿದೆ ನೋಡಿ. ಚೆನ್ನಾಗಿದ್ದಾಗ ಹೋಗೋಣ ಅಂದರೆ ಏನು ಬೇಡ ಕಣವ್ವ, ಸತ್ರ ಸಾಯ್ತೀನಿ ಬಿಡವ್ವ, ಇರೋಷ್ಟು ದಿನ ಇದ್ದೋಗೋಣ, ನಾನು ಯಾವ ಆಸ್ಪತ್ರೆಗೂ ಬರಲ್ಲ ಅಂತ ಹಿಂಗೆ ಅಂತಿತ್ತು. ಸಾಯೋ ಮೂಮೆಂಟಲ್ಲಿ ಆ ಪೇಯ್ನ್ ಅನ್ಭವ್ಸೋಕ್ಕಾಗಲ್ವಲ್ಲ, ಬದುಕುರ್ ಸಾಕು ಬದುಕುರ್ ಸಾಕು ಅಂತ ಅನ್ನಿಸ್ತಾ ಇರುತ್ತಲ್ಲ, ಅದು ನಮ್ಮ ಅಪ್ಪನಲ್ಲಿ ನೋಡಿದೆ ನಾನು ಅದನ್ನು. ಅದು ಅನ್ನಿಸ್ತು, ಫೀಲ್ ಆಯಿತು ನನಗೆ. ದೇವರಾಜು ಕೂಡ ಬಂದು ಹೇಳಿದ್ರಲ್ಲ ಸಿಚುವೇಶನ್ ಯಾವ್ಯಾವ ಥರ ಅಲ್ಲಿ ಏನೇನೆಲ್ಲ ಆಯಿತು ಅಂತ ಅವ್ರ ಕಣ್ಮುಂದೆನೇ ಆಗಿದ್ದಲ್ವ ಅದು. ಇಲ್ಲಿಂದ ಉದಯಪುರದ ಹತ್ರಕ್ಕೆ ಹೋಗಿದ್ರೇನೋ ಅಷ್ಟೇ, ಅಷ್ಟರೊಳಗೆಲ್ಲ ಅಪ್ಪ ತೀರೋಗ್ಬಿಟ್ಟಿದ್ದಾರೆ. ಪೇಯ್ನ್ ತಡ್ಕೊಳಕ್ಕಾಗದೆ, ಅಂದರೆ ಅಪ್ಪ ಗಾಬರಿಯಾಗೆ ಸತ್ತೋಗಿರೋದು, ಮೇಯ್ನಾಗಿ ಗಾಬರಿ ಆಗಿತ್ತು. ಅಲ್ಲಿ ECG ಮಾಡಿದಾಗಲೂ ECGಲೂ ಏನು ಪ್ರಾಬ್ಲಮ್ ಬಂದಿಲ್ಲ. ಶ್ವಾಸಕೋಶದಲ್ಲಿ ಸ್ವಲ್ಪ ಕಫ ತುಂಬ ಕಫ ಕಟ್ಟಿದೆ, ಉಸಿರಾಡೋಕ್ಕಾಗ್ತಿಲ್ಲ ಅಂತಲೇ ಅಂದಿದ್ದು. ನೋಡಿದ್ರೆ ಅಲ್ಲಿ ಹಾರ್ಟ್ ಅಟ್ಯಾಕು ಆಗಿಬಿಟ್ಟಿದೆ ಹೋಗೋದ್ರಲ್ಲಿ. ಬೇಜಾರಾಯಿತು. ನಾನು ಮನೆ
ಅಪ್ಪಂಗೆ ಲಾಸ್ಟಾಗಿ ಏನು ಅನ್ನಿಸ್ತೋ ಗೊತ್ತಿಲ್ಲ, ದೇವರಾಜು ಕೈಲಿ ನಾನು ಹೋಗ್ತಾ ಇದ್ದೀನಿ ದೇವರಾಜು, ನಾನು ಹೋಗ್ತಾ ಇದ್ದೀನಿ, ಮನೆ ಕಡೆ ಹುಷಾರು ಅಂತ ಹೇಳ್ಬಿಟ್ಟು ಪ್ರಾಣ ಬಿಟ್ಟಿದೆ.
ಬೇಜಾರಾಯಿತು, ಯಾಕಾಗೋದಿಲ್ಲ ಅದನ್ನು. ಆಮೇಲೆ ಹೋದೆ ನಾನು ಇಲ್ಲಿಂದ, ಅಮ್ಮವರು ಅಲ್ಲಿ ಬಂದುಬಿಟ್ಟಿದ್ರು ಆಲ್ರೆಡಿ, ಬರೋದ್ರಲ್ಲಿ ಅಪ್ಪನ ಮನಗಿಸ್ಬಿಟ್ಟಿದ್ರು. ಬೇಜಾರಾಯಿತು, ಹೆಂಗೆ ಹೇಳೋದು. ಹಾಗೂ
ಹಾಗೆ ನಾನು ಎಲ್ಲೋ ಒಂದು ಕಡೆ ಓದಿದ ನೆನಪು, ನ್ಯಾಚುರಲ್ಲಾಗಿ ಡೆತ್ ಆಗೋ ಟೈಮಲ್ಲೂ ಕೂಡ ತುಂಬ ಪೇಯ್ನ್ ಅನುಭವಿಸ್ಬಿಟ್ಟೆ ಸಾವು ಬರೋದು ಅಂತ. ಅಂದರೆ 1000 ಚೇಳು ಕಡ್ದಷ್ಟು ಪೇಯ್ನ್ ಆಗುತ್ತಂತೆ. ನಾನು ಅದನ್ನು ಅಪ್ಪಂದು ಸಾವಾದಾಗ ಅದು ಅಂದ್ಕೊಂಡೆ ನಿಜ ಆ ಥರ ಆಗಿರೋದು ಅಂತ. ಅಷ್ಟೂ ಪೇಯ್ನ್ ತಿಂದಿದೆ. ಅಂದರೆ 10 ನಿಮಿಷಕ್ಕೆ ಪ್ರಾಣ ಹೋದರೂ ತುಂಬಾ ನೋವು ಅನುಭವಿಸ್ಬೇಕಾಗತ್ತೆ. ಅಪ್ಪನ ನೋಡಿ ನನಗೆ ಅದು ಅರಿವಾಯಿತು. ಹಾಗೆ ಅಪ್ಪಂಗೆ ಬೆಳಗ್ಗೆಯಿಂದನೇ ಪೇಯ್ನ್ ಆಗಿದೆ, ಅದು ಅಪ್ಪ ತೋರಿಸ್ಕೊಂಡಿಲ್ಲ, ಹಂಗೆ ಕೆಲಸ ಮಾಡ್ತಾಯಿದ್ದೆ. ಸಂಜೆ ಆಯ್ತಾ ಆಯ್ತಾ ಅದು ಜಾಸ್ತಿ ಆಗಿದೆ. ಹಾಗಾಗಿ ಕಲೆಕ್ಷನ್ ಎಲ್ಲ ಕೊಟ್ಬಿಟ್ಟು ದುಡ್ಡನ್ನ ನಾನು ನಾಳೆ ಬರೋಕ್ಕಾಗಲ್ಲ ಅಂತ ಹೇಳಿ ಬಂದಿದ್ದೆ. ಅಪ್ಪ ಈಗಂತೂ ಕೊನೆಯಲ್ಲಂತೂ ತುಂಬಾ ಹಚ್ಕೊಂಡ್ಬಿಟ್ಟಿತ್ತು. ದಿನಕ್ಕೆ 2ರಿಂದ 3 ಸಲ ಫೋನ್ ಮಾಡೋದು, ತುಂಬ ಹೊತ್ತು ಮಾತಾಡೋದು, ಹಿಂದೆ ಹಳೆ ವಿಚಾರಗಳು ಏನೇನೆಲ್ಲ ಇದ್ವು ಅವನ್ನೆಲ್ಲ ನನ್ನ ಹತ್ರ ಹೇಳ್ಕೊಳ್ಳೋದಾಗಿರ್ಬೋದು, ತುಂಬಾ ಶೇರ್ ಮಾಡ್ತು. ಸಾಯೋ ಕೊನೆ ಟೈಮ್ಗಳಲ್ಲಂತೂ ನನ್ನ ಜೊತೆ ತುಂಬ ಕ್ಲೋಸ್ ಆಗಿದ್ದಿದ್ದು ಮರೆಯೋದಕ್ಕಾಗಲ್ಲ. ಹಾಗೆ ಜಯಂತಂದು ಮದುವೆ ಮಾಡಬೇಕು ಅನ್ನೋದೊಂದು ಆಸೆ ಇತ್ತು, ಪಾಪ ಅದೊಂದು ಈಡೇರಲಿಲ್ಲ. ಹಾಗೆ ಪ್ರೀತಿದ ಮಗುನೂ ಸಹ ನೋಡೋಕ್ಕಾಗಲಿಲ್ಲ, ಅದೊಂದು ತುಂಬ ಮನಸ್ಸಿಗೆ ನೋವಾಗುತ್ತೆ ನನಗೆ. ಇವೆರಡು ನೋಡಿದರೆ ಅಪ್ಪಂದು ಫುಲ್ಫಿಲ್ ಆಗಿರೋದು. ಆದಷ್ಟು ನಾನೀಗ ತುಂಬ ವೀಡಿಯೋಸ್ಗಳಲ್ಲಿ ಸಣ್ಣ ವಯಸ್ಸಿನ ಹುಡುಗರುಗಳು ಸಹ ಸಿಗರೇಟ್ಗೆ ಅಡಿಕ್ಟ್ ಆಗ್ತಿದ್ದಾರೆ. ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ, ಆದಷ್ಟು ಹೆಲ್ತಿಗೆ ತುಂಬಾ ಡೇಂಜರಸ್. ಡ್ರಿಂಕ್ಸ್ಗಿಂತ ಸಿಗರೇಟು ತುಂಬಾ ಡೇಂಜರ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಶೇರ್ ಮಾಡಿ, ಈ ವಿಡಿಯೋ ನೋಡಾದ್ರೂ ಆದಷ್ಟು ಜನಗಳು ಬಿಡ್ಬೋದು. ನಿಜವಾಗ್ಲೂ ಒದ್ದಾಡೋಗ್ತಾರೆ ಕೊನೆ ದಿನಗಳಲ್ಲಿ ಹೇಳ್ತೀನಿ. ಕೊನೆ ಕ್ಷಣ ತುಂಬ ಪರದಾಡಬೇಕಾಗತ್ತೆ. ಶ್ವಾಸಕೋಶ ಆಗಿರ್ಬೋದು, ಹಾರ್ಟಿಗೆ, ಲಿವರ್ಗೂ ಕೂಡ ಡ್ಯಾಮೇಜ್ ಆಗೋ ಚಾನ್ಸಸ್ ಜಾಸ್ತಿನೇ ಇದೆ ಸಿಗರೇಟಿಂದ. ಆದಷ್ಟು ಕಮ್ಮಿ ಮಾಡಿ ಅಂತ ಕೇಳ್ಕೊತೀನಿ. ಪಾಪ ಅಪ್ಪ ಕೇಳಲಿಲ್ಲ ಮಾತು. 3 ಡೇಸ್ ಬ್ಯಾಕ್ ಸಾಯೋದಕ್ಕಿಂತ ಮುಂಚೆ ಅಪ್ಪ ಹಿಂಗೆ ಪೇಯ್ನ್ ಕಾಣಿಸ್ಕೊಂಡಿತ್ತು ಕಣವ ಅಂತು. ನಾನು ಬಾರಪ್ಪ ಜಯದೇವಿಗೆ ಹೋಗೋಣ, ಅಮ್ಮ ನಾನು ನೀವು ಮೂರೇ ಜನ, ಅಡ್ಮಿಂಟ್ ಏನೂ ಮಾಡಲ್ಲ, ಬರೀ ಚೆಕಪ್ ಮಾಡಿಸ್ಕೊಂಡು ಬರೋಣ ಬಾರಪ್ಪ ಅಂತ ಕರೆದ್ರೂ ಹಠ ಮಾಡ್ತು, ಬೇಡ ಸುಮ್ಮನಿರವ ಗ್ಯಾಸ್ಟ್ರಿಕ್ಕು ಅಂತನ.
ನಾನಂತೂ ಜಾಸ್ತಿ ಹೇಳೋಕ್ಕಾಗಲಿಲ್ಲ, ತುಂಬ ಹಿಂಸೆ ಕೊಟ್ಟರು ಬರಲಿಲ್ಲ. ಕೊನೆ ದಿನ ಅವತ್ತು ಇನ್ನೇನು ಸಾಯ್ತೀನಿ ಅಂತ ಗೊತ್ತಾಯಿತು ಅನಿಸುತ್ತೆ. ಉಸಿರಾಡೋಕ್ಕಾಗ್ತಾಯಿಲ್ವಲ್ಲ, ಆ ಪೇಯ್ನಿಂದ ಬದುಕಿದ್ರೆ ಸಾಕು, ಜಯದೇವಾಗ ಹೋಗೋಣ ಅಂತ ಹೇಳುತ್ತೆ ಅಂದರೆ ಅದೆಷ್ಟು ನೋವಾಗುತ್ತಲ್ಲ ನಮ್ಮ ಮನಸ್ಸಿಗೆ. ಕೈಯಿಂದ ಕಳ್ಕೊತೀವಿ, ಎರಡು ನಮ್ಮ ಮಾತು ಕೇಳಿದ್ರೆ ಉಳ್ಕೋತಿತ್ತೇನೋ. ಆ ಕ್ಷಣದಲ್ಲೂ ಪ್ರೈವೇಟ್ ಆಸ್ಪತ್ರೆಗೂ ಬರಲ್ಲ ಅಂತ ಹಠ ಮಾಡಿದ್ದು ಸಹ ಅಪ್ಪಂಗೆ ಮಾರಕ ಆಯಿತು ಅಂತ ಅನ್ನಿಸ್ತು. ಆದಷ್ಟು ಮನೆಯವರು ಹೇಳಿದ ಮಾತನ್ನ ಕೇಳಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರು ಯಾವತ್ತೂ ಕೆಡೋದಕ್ಕೆ ಕೇಳಲ್ಲ ಅಲ್ವಾ, ತುಂಬ ಹಠ ಮಾಡಬಾರ್ದು. ವಯಸ್ಸಾಯ್ತಾ ವಯಸ್ಸಾಯ್ತಾ ಮಕ್ಳು ಹೇಳ್ದಂಗೆ ಕೇಳಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಬ್ಯಾಕ್ಗ್ರೌಂಡಲ್ಲಿ ತುಂಬಾ ಸೌಂಡ್ ಕೇಳಿಸ್ತಾ ಇತ್ತು, ಹಂಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅಮ್ಮನೂ ತುಂಬ ಕಷ್ಟಪಟ್ಟಿದೆ ಅಪ್ಪನಿಂದ. ನಾವು ಚಿಕ್ಕದ್ರಲ್ಲಿದ್ದಾಗಿಂದ ಅಪ್ಪ ತುಂಬ ಡ್ರಿಂಕ್ಸ್ ಮಾಡೋರು. ಅಂದರೆ ಯಾವ ರೀತಿ ಅಂದರೆ ರಾತ್ರಿ ಎಲ್ಲ ನಿದ್ದೆ ಕೊಡ್ತಾ ಇರಲಿಲ್ಲ, ತುಂಬ ಟಾರ್ಚರೆಲ್ಲ ಅನುಭವಿಸಿದ್ದೀವಿ. ಅದೆಲ್ಲನೂ ತಡೆಯೋಕ್ಕಾಗದೆ ಅಮ್ಮ ನಾವು ಚಿಕ್ಕವರಿದ್ದಾಗಲೇ ಅಪ್ಪನ ಮಾನಸ ಗಂಗೋತ್ರಿ ಶಿವಮೊಗ್ಗಕ್ಕೆ ಸೇರಿಸಿ ಒಂದು 3 ತಿಂಗಳು ಅಲ್ಲೇ ಬಿಟ್ಟು ಕುಡ್ತದ ಚಟದಿಂದ ಹೊರತಂದಿತ್ತು. ಅದಾದಮೇಲೆ ಅಪ್ಪ ಸಿಗ್ರೆಟ್ಗೆ ಅಡಿಕ್ಟ್ ಆಗ್ತು, ಕುಡಿಯೋದು ಬಿಟ್ಬಿಟ್ಟು. ಸಿಗ್ರೆಟ್ ಅಡಿಕ್ಟ್ ಆದಮೇಲೆ ಒಂದು 5 ವರ್ಷ ಆದಮೇಲೆ ಹಾರ್ಟ್ ಆಪ್ರೇಷನ್ ಆಗೋಂಗಾಯಿತು. ಅದಾಗೊಂದು 4 ವರ್ಷವೂ ಇರಲಿಲ್ಲ ನೋಡಿ, ಹಾರ್ಟ್ ಆಪ್ರೇಷನ್ ಆಗಿ 5, 4, 4.5 ವರ್ಷ ಆಯ್ತಷ್ಟೇ. ಈಗ ನೋಡಿ ಮತ್ತೆ ಸಿಗ್ರೆಟ್ನ ಬಿಡ್ದೇ ಅವ್ರು ಹೇಳಿದರು, ವಾರ್ನಿಂಗ್ ಕೊಟ್ಟಿದ್ರು, ಸಿಗ್ರೆಟ್ ಮಾತ್ರ ಸೇದಂಗೆ ಇಲ್ಲ ಅಂತ. ಹಠ ಮಾಡಿ ಸೇದಿ ಜೀವನ ಕಳ್ಕೊಂತು, ಅದೊಂದು ಬೇಜಾರು. ಆದಷ್ಟು ಈ ಹಾರ್ಟ್ ಆಪ್ರೇಷನ್ ಎಲ್ಲ ಆದಮೇಲೆ ಸ್ವಲ್ಪ ಕಟ್ಟುನಿಟ್ಟಲ್ಲಿ ಇರಬೇಕು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಹಾಗೆ ಅಪ್ಪನ ಆರ್ಗನ್ಸ್ಗಳನ್ನು ಕೂಡ ಡೊನೇಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಅಲ್ಲಿ ಪ್ರಸ್ತಾಪ ಕೂಡ ಮಾಡಿದ್ವಿ, ಕಣ್ಣು ಮತ್ತು ಇನ್ನು ಯಾವ್ಯಾವ ಅಂಗಗಳು ಯೂಸ್ ಆಗುತ್ತೆ ಅದೆಲ್ಲ ತೊಗೊಳ್ಳಿ ಅಂದ್ಬಿಟ್ಟು. ಆದರೆ ಚನ್ನರಾಯಪಟ್ಟಣದಲ್ಲಿ ಆ ವ್ಯವಸ್ಥೆ ಎಲ್ಲ ನೈಟ್ ಸತ್ತಿದ್ರಿಂದ ನೀವು ಹಾಸನ್ಗೆ ತಪ್ಪಿದ್ರೆ ಬೆಳ್ಳೂರು ಕ್ರಾಸ್ಗೆ ಹೋಗಬೇಕು. ಅಲ್ಲಿ ಹೋದ್ರೂ ಬೆಳಗ್ಗೆ ಎಷ್ಟೊತ್ತಾಗುತ್ತೋ ಮಾಡೋದು, ಆರ್ಗನ್ಸ್ಗಳಿಗೆಲ್ಲ ಎಕ್ಸ್ಪೈರ್ ಆಗೋಗಿರುತ್ತೆ, ವೇಸ್ಟು ನೀವು ಹೋಗೋದು ಅಂದರು. ಹಾಗಾಗಿ ಅದು ಒಂದು ಆಸೆ ಈಡೇರಲಿಲ್ಲ. ನನ್ನ ಆಸೆ ಏನಿತ್ತಂದರೆ ಆರ್ಗನ್ಸ್ಗಳೆಲ್ಲ ಯಾರಿಗಾರು ಯೂಸ್ ಆಗೋರಿಗೆ ಡೊನೇಟ್ ಮಾಡಿದ್ರೆ ಬಟ್ ಜೀವಂತವಾಗಿರ್ತಾರೆ ನಮ್ಮ ಅಂಗಾಂಗಗಳು ಅನ್ನೋದು ನನ್ನ ಆಸೆ. ಹಾಗೆ ಇನ್ನೊಂದು ವಿಚಾರ, ದೇವರಾಜು ಕೂಡ ತುಂಬ ವರ್ಷದ ಹಿಂದೆ ಅವರು ಬೆಂಗಳೂರಲ್ಲಿ ವರ್ಕ್ ಮಾಡುವಾಗಲೇ ನಾನು ಸತ್ತಂಥ ಕಾಲಕ್ಕೆ ನನ್ನ ಕಣ್ಣುಗಳನ್ನು ಕೂಡ ದಾನ ಮಾಡ್ತೀನಿ ಅಂತ ಆಲ್ರೆಡಿ ಬರ್ಕೊಟ್ಟಿದ್ದೀನಿ ಕಣಮ್ಮ ಅಂತ ಹೇಳಿದ್ರು. ರೀಸೆಂಟಾಗಿ ಹೇಳಿದರು, ಅಪ್ಪ ತೀರೋಗೋಕ್ಕಿಂತ ಮುಂಚೆ. ನಮ್ಮ ದೊಡ್ಡಪ್ಪ ತೀರೋದ್ರು ಲಾಸ್ಟ್ ಮಂತ್, ಅವ್ರು ಕೂಡ ಕಣ್ಣುಗಳನ್ನ ದಾನ ಮಾಡಿದ್ದಾರೆ. ಆ ಟೈಮಲ್ಲಿ ಹೇಳಿದ್ರು, ನಾನು ಕೂಡ ಆಲ್ರೆಡಿ ಬರ್ಕೊಟ್ಟಿದ್ದೀನಿ ಕಣಮ್ಮ, ನನ್ನ ಕಣ್ಣುಗಳನ್ನ ದಾನ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಹಂಗಾಗಿ ಈ ಸಂದರ್ಭದಲ್ಲಿ ಈ ವಿಚಾರನ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ 6 ತಿಂಗಳಿಂದ ಅಪ್ಪ ಮನೇಲಿ ಟೀ ಮಾಡ್ತಾ ಹೇಗೆಲ್ಲ ಎಂಜಾಯ್ ಮಾಡ್ತಿತ್ತು ಅನ್ನೋದನ್ನು ಸಿಂಚು ಒಂದು ವೀಡಿಯೋ ಮಾಡಿದ್ಲು, ಅದು ಕೂಡ ಇರಲಿ ಇದೇ ವಿಡಿಯೋದಲ್ಲಿ ಅಂತ ಅಂದ್ಬಿಟ್ಟು ಅಟ್ಯಾಚ್ ಮಾಡಿದ್ದೀನಿ. ಹಾಗೆ ಅಪ್ಪನ ತಿಥಿ ಕಾರ್ಯ ಎಲ್ಲ ಹೇಗೆಲ್ಲ ಮಾಡಿದ್ವಿ ಅಂತ ನೆಕ್ಸ್ಟ್ ವೀಡಿಯೋಗಳಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಇವತ್ತಿನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ಜಾಸ್ತಿ ಅಲ್ಲವನೇ ಇದು ಮೇಡಮ್, ಕಣ್ ಡೊನೇಟ್ ಮಾಡಿಸ್ತೀವಿ.
ಫೋನ್ ಮಾಡವ.
ಹಾಂ, ಕಣ್ ಡೊನೇಟ್ ಮಾಡ್ತೀವಿ.
ಕಣ್ಣಂತಲ್ಲ, ಆರ್ಗನ್ಸ್ಗಳು ಏನೇನು ಯೂಸ್ ಆಗುತ್ತೋ ಎಲ್ಲ ತಗೊಳ್ಳಿ ಮೇಡಮ್.